ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ದಿನಗಳ ನಂತರ ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಸ್ವಲ್ಪ ತುಂಬ ಕೆಲಸಗಳು ಬ್ಯುಸಿ ಸ್ಕೆಡ್ಯೂಲ್ ಆಗೋಗಿದೆ, ಹಾಗಾಗಿ ಮಾಡಲಿಕ್ಕೆ ಆಗಿರಲಿಲ್ಲ. ಇವಾಗ ಫ್ರೀ ಮಾಡಿಕೊಂಡು ಲಾಗ್ಸ್ನೆಲ್ಲ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಆ್ಯಕ್ಚುಲಿ ನಾಳೆ ಬಂದುಬಿಟ್ಟು ಸಾತ್ವಿಕನ ಸ್ಕೂಲಲ್ಲಿ ಎಕ್ಸಿಬಿಷನ್ ಇದೆ. ಇವತ್ತಿನವರೆಗೂ ಕೂಡ ಅವನ ಪ್ರಿಪ್ರೇಷನ್ ಆಯಿತು, ಎಕ್ಸಿಬಿಷನ್ಗೆ ಮಾಡಲ್ ರೆಡಿ ಮಾಡಿಕೊಡೋದಾಯಿತು, ಅವನಿಗೆ ಪ್ರಾಕ್ಟೀಸ್ ಮಾಡಿಸೋದಾಯಿತು. ಕೇವಲ ಅವನಿಗಷ್ಟೇ ಅಲ್ಲದೆ ಟ್ಯೂಷನ್ ಮಕ್ಕಳಿಗೂ ಕೂಡ ಬೇರೆ ಬೇರೆ ಥರ ಎಲ್ಲ ವರ್ಕ್ ಕೊಟ್ಟಿದ್ರಲ್ವ, ಅವ್ರಿಗೂ ಕೂಡ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಏನೆಲ್ಲ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ಅವ್ರಿಗೂ ಕೂಡ ಮಾಡಿಸೋದು, ಅಷ್ಟರಲ್ಲಿ ಪ್ಲ್ಯಾನ್ ಮಾಡೋದು ಎಲ್ಲ ಇತ್ತು. ಅದನ್ನು ಕೂಡ ಮುಗಿಸ್ಕೊಂಡೆ. ನಾಳೆ ಎಕ್ಸಿಬಿಷನ್ ಇದೆ, ನನ್ನ ಮಗ ಹೇಗೆ ಮಾಡ್ತಾನೆ ಅನ್ನೋ ಒಂದು ಎಕ್ಸೈಟ್ಮೆಂಟಲ್ಲೇ ಇದ್ದೀನಿ. ಹಾಗೆ ಅವನು ತುಂಬ ಚೆನ್ನಾಗಿ ಮಾಡಿದ್ದಾನೆ, ಎಲ್ಲದೂ ಕೂಡ ಅವನು ಹೇಳೋದಾಯಿತು, ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾನೆ. ನನಗಿಂತ ಕಾನ್ಫಿಡೆಂಟು ಅವ್ರ ಮಿಸ್ ಹತ್ರ ಜಾಸ್ತಿ ಇದೆ. ಆ್ಯಕ್ಚುಲಿ ಅವ್ರ ಮಿಸ್ ಮಾತು ಅಂದರೆ ಅಷ್ಟು ಅಚ್ಚುಕಟ್ಟಾಗಿ ಕೇಳ್ತಾನೆ ಅವನು. ಅದಕ್ಕೋಸ್ಕರ ಅವ್ರ ಮಿಸ್ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡ್ತಾನೆ ರೀ ಅವನು, ಒಂದು ಸಾರಿ ಹೇಳ್ಬಿಟ್ರೆ ಸಾಕು ನೆನಪಲ್ಲೇ ಇಟ್ಕೊಂಡ್ಬಿಡ್ತಾನೆ, ಚೆನ್ನಾಗಿಯೇ ಮಾಡ್ತಾನೆ ಅವನು ಅಂತ ಅವ್ರ ಮಿಸ್ ಹೇಳ್ತಾ ಇದ್ದಾರೆ. ಸೊ ಅವ್ರ ಮೇಲೆ ಸ್ವಲ್ಪ ಹೋಪ್ಸ್ ಇಟ್ಕೊಂಡಿದ್ದೀನಿ. ಇಲ್ಲಿ ಕೂಡ ಚೆನ್ನಾಗಿಯೇ ಪ್ರಿಪೇರ್ ಮಾಡ್ಕೊಂಡು ಹೋದ. ಅವನು ಫಸ್ಟ್ ಇವತ್ತು ಲಾಸ್ಟ್ ಡೇ ಅಂದಾಗೆ ಪ್ರಿಪ್ರೇಷನ್ ಮಾಡ್ದ. ಬಿಫೋರ್ ನಾವು ಎಷ್ಟೇ ಟ್ರೈ ಮಾಡಿದ್ರು ಕೂಡ ವರ್ಕ್ ಮಾಡಲೇ ಇಲ್ಲ ಸರಿಯಾಗಿ. ಅದೇ ಬೇಜಾರಿತ್ತು, ಇವ್ನ ಎಷ್ಟು ಹೇಳಿದ್ರು ಮಾಡ್ತಾ ಇಲ್ವಲ್ಲಪ್ಪ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಇವತ್ತು ಮಾತ್ರ ಬೆಳಗ್ಗೆ ಸ್ವಲ್ಪ ಅವನಿಗೆ ಟೈಮ್ ಕೊಟ್ಬಿಟ್ಟೆ ನಾನು. ಮನೇಲಿರೋ ಕೆಲಸ ಮಾಡದಿದ್ರೂ ಪರವಾಗಿಲ್ಲ, ಮನೇಲಿರೋ ಕೆಲಸ ಎಲ್ಲ ನಿಂತು ಹೋದರೂ ಪರವಾಗಿಲ್ಲ, ಇವತ್ತು ಫಸ್ಟ್ ಅವನಿಗೆ ನಾನು ಬೆಳಗ್ಗೆ ಎದ್ದ ಕೂಡಲೇ ಅವ್ನ ಕೆಲಸನೇ ಮಾಡಬೇಕು, ಅವನಿಗೆ ಟೈಮ್ ಕೊಡಬೇಕು ಅಂತ ಅಂದ್ಕೊಂಡು ಸೊ ತುಂಬ ಚೆನ್ನಾಗಿ ವರ್ಕ್ ಮಾಡ್ದ ಅವನು. ನಾನು ಅವನು ನನಗೆ ಇಷ್ಟು ದಿನ ನಾನು ಜಸ್ಟ್ ಒಂದು ಸ್ವಲ್ಪನೇ ಅವನಿಗೆ ಕಾನ್ಸೆಪ್ಟನ್ನ ಕೊಟ್ಬಿಟ್ಟು ಹೇಳ್ಕೊಟ್ಟಿದ್ದೆ. ಬಟ್ ಇವತ್ತೊಂದು ಸ್ವಲ್ಪ ನೋಡೋಣ ಅಂತ ಒಂದು ಟೂ ತ್ರೀ ಲೈನ್ಸ್ನ ಚೇಂಜ್ ಮಾಡಿ ಆ್ಯಂಡ್ ಅದರಲ್ಲಿ ಒಂದು ಸ್ವಲ್ಪ ಬೇರೆ ಥರ ಹೇಳೋ ಥರ ಮಾಡಿ ಹೇಳಿಸಿದ್ವಿ. ಬಟ್ ಇದು ತುಂಬ ಬೇಗ ಅಂದರೆ ಬೇಗನೆ ಅವನು ಕ್ಯಾಚ್ ಮಾಡಿಕೊಂಡು ಅದನ್ನೆಲ್ಲ ರೂಢಿ ಮಾಡಿಕೊಂಡು ಹೇಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಒಂಥರ ಖುಷಿ ಆಗೋಯ್ತು ಅದು ನಮಗೆ. ಸಣ್ಣ ಸಣ್ಣ ಒಂದು ಇದರಲ್ಲಿ ಕೂಡ ಮಕ್ಕಳ ಬೆಳವಣಿಗೆನಲ್ಲಿ ಕೂಡ ತಾಯಿ ತಂದೆಗೆ ಎಷ್ಟು ಖುಷಿ ಕೊಡುತ್ತೆ ಅನ್ನೋದು ಫೀಲ್ ಮಾಡಿದ್ರೇ ಗೊತ್ತಾಗೋದು. ಸೊ ಅದಕ್ಕೋಸ್ಕರ ತುಂಬ ಖುಷಿ ಅನ್ನಿಸ್ತು ಅಂತಲೇ ಹೇಳ್ಬೋದು. ಇವಾಗ ನಾವು ಹೇಳ್ತೀವಿ ಅಂದರೆ ಎಲ್ರಿಗೂ ಅದು ಅರ್ಥ ಆಗೋದಿಲ್ಲ, ಬಟ್ ನಮಗೆ ಮಾತ್ರ ರಿಯಲಿ ಖುಷಿ ಅನ್ನಿಸ್ತಾ ಇದೆ. ಸೊ ಅದಾಗಿದ ನಂತರ ಅವನಿಗೆ ಸ್ಕೂಲ್ಗೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅವನಿಗೆ ಪ್ರಾಕ್ಟೀಸ್ ಮಾಡಿಸಿ ಕಳಿಸ್ಬಿಡ್ರಿ, ನಾನು ಕೂಡ ಸ್ಕೂಲಲ್ಲಿ ಪ್ರಾಕ್ಟೀಸ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಅವನಿಗೆ ಲಂಚ್ ಬಾಕ್ಸ್ ಕೊಟ್ಟು ಬಂದು ನೆಕ್ಸ್ಟು ಒಂದು ಕ್ಲಾಸ್ ಕೂಡ ಇತ್ತು. ಅಬ್ಯಾಕಸ್ ಬ್ಲೈಂಡ್ ಸ್ಟೂಡೆಂಟ್ ಏನು ಬರ್ತಾ ಇದ್ದಾರಲ್ವ, ಸೊ ಅವ್ರಿಗೆ ಅವ್ರದ್ದು ಒಂದು ಸ್ವಲ್ಪ ಪೇರೆಂಟ್ಸ್ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ನಾನು ಹೇಳಿಬಿಟ್ಟು ಅವ್ರ ಜೊತೆಯಿಂದ ಮಗಳಿಗೆ ಹೇಳ್ಕೊಡೋ ಥರ ಮಾಡ್ಕೊಂಡಿದ್ದೀನಿ. ಅವ್ರದ್ದೊಂದು ಸ್ವಲ್ಪ ಟೈಮ್ ಕೊಡ್ತೀನಿ, ಆಫ್ಟ್ರ್ ಆಫ್ಟರ್ನೂನ್ ಟೈಮಲ್ಲೇ ಕೊಟ್ಬಿಡ್ತೀನಿ ಟೈಮ್ನ. ಈವ್ನಿಂಗ್ ಟೈಮಲ್ಲಿ ಸ್ಕೂಲ್ ಮಕ್ಕಳೆಲ್ಲ, ಟ್ಯೂಷನ್ ಮಕ್ಕಳೆಲ್ಲ ಇರ್ತಾರಲ್ವ, ಅವ್ರ ಜೊತೆ ಇವ್ರಿಗೆ ಸ್ವಲ್ಪ ಡಿಸ್ಟರ್ಬ್ ಆಗಿಬಿಡುತ್ತೆ, ಮಕ್ಳಿಗೂ ಡಿಸ್ಟರ್ಬ್ ಆಗುತ್ತೆ, ಇವ್ರಿಗೂ ಡಿಸ್ಟರ್ಬ್ ಆಗುತ್ತೆ. ಬೇಡ ಅಂದ್ಕೊಂಡು ಫ್ರೀ ಟೈಮಲ್ಲಿ ಅವ್ರಿಗೆ ಟೈಮ್ ಕೊಡ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿರೋದ್ರಿಂದ ನನಗೆ ವ್ಲಾಗ್ಸ್ ಮಾಡೋದು ಹಾಗೆ ವಿಡಿಯೋಸ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ವಿಡಿಯೋಸ್ ಏನೋ ಮಾಡ್ಕೊಂಡಿರ್ತೀನಿ, ಬಟ್ ಎಡಿಟಿಂಗ್ ಮಾಡ್ಕೊಳ್ಳೋದು ಅದೆಲ್ಲ ಸ್ವಲ್ಪ ಟೈಮ್ ಕೊಡಲಿಕ್ಕೆ ಆಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಇವತ್ತು ಹೇಗಾದರೂ ಆಗಲಿ ಫಸ್ಟು ನಾನು ವಿಡಿಯೋಸ್ನ ಮಾಡಿಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಮನೇಲೆಲ್ಲ ಹಾಗೇ ಇದೆ ಕೆಲಸ ಮಾಡ್ಕೊಳ್ಬೇಕಿನ್ನು. ಸಾತುಗೆ ಲಂಚ್ ರೆಡಿ ಮಾಡಿ ಕೊಟ್ಟಿರೋದು ಅಷ್ಟರಲ್ಲಿ ಇವ್ರಿಗೂ ಕೂಡ ಅದೇ ಟೈಮ್ಗೆ ಕೊಟ್ಟಿರ್ತೀನಿ. ಒನ್ ಒನ್ ಓ ಕ್ಲಾಕ್ಗೆ ಒನ್ ಓ ಕ್ಲಾಕ್ ಬಿಫೋರ್ ಏನು ಮಾಡ್ತೀನಿ, ಲಂಚ್ ಎಲ್ಲ ಪ್ರಿಪೇರ್ ಮಾಡಿ ಅವ್ನಿಗೆ ಕೊಟ್ಟು ಬಂದುಬಿಡ್ತೀನಿ. ಅದಾಗಿದ ನಂತರ ಒನ್ ಓ ಕ್ಲಾಕಿಂದ ಫ್ರೀ ಆಗಿಬಿಡ್ತೀನಲ್ಲ, ಅದೇ ಟೈಮಲ್ಲಿ ಇವ್ರಿಗೆ ಟೈಮ್ ಕೊಟ್ಟಿದ್ದೀನಿ ಕ್ಲಾಸ್ಗೆ. ಸೊ ಅದಕ್ಕೆ ಲಂಚ್ ಪ್ರಿಪೇರ್ ಮಾಡಿಂದ ಅಡುಗೆ ಮನೆ ಎಲ್ಲ ಹಾಗೇ ಬಿಟ್ಟಿದ್ದೀನಿ. ಇವನ್ ಹಾಲಲ್ಲಿ ಕೂಡ ಹಾಗೆ ಹರಡಿದ್ದೀನಿ. ಅವನದು ಮಾಡಲೆಲ್ಲ ಇವತ್ತು ಅವನದು ಕೊಟ್ಟು ಬರೋದಿತ್ತು. ಸೊ ಕೊಟ್ಟು ಬರೋದಕ್ಕೆ ಅಂತ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲದು ಕಲೆಕ್ಟ್ ಮಾಡ್ಕೊಂಡು ಹಂಗೆ ತೊಗೊಂಡೋಗಿದ್ದೀನಿ. ಅದನ್ನು ಇನ್ನೂ ಎತ್ತಿ ಇಟ್ಟೇ ಇಲ್ಲ, ಹಾಗೆ ಬಿಟ್ಟಿದ್ದೀನಿ. ಇವಾಗೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದ್ರ ಜೊತೆ ಟೈಮ್ ಬೇರೆ ಆಗ್ತಾ ಬಂತು, ಯಜಮಾನ್ರು ಊಟಕ್ಕೆ ಬರ್ತಾರೆ. ಸೊ ಇವತ್ತಿನ ವ್ಲಾಗ್ ಏನೆಲ್ಲ ಇರುತ್ತೆ ಅಂತ ನೋಡ್ತಾ ಹೋಗಿ. ಹಾಗೆ ನಾಳೆ ಎಕ್ಸಿಬಿಷನ್ ಇದೆ. ಸೊ ನಾನು ಸ್ಕೂಲ್ಗೆ ಲಂಚ್ ಕೊಡೋದಕ್ಕೆ ಹೋಗಿದ್ದಾಗೇ ಎಲ್ಲ ಪ್ರಿಪ್ರೇಷನ್ ನಡೆಸಿದ್ರು ಪಾಪ ಅವರೆಲ್ಲ. ಪೆಂಡಲ್ ಹಾಕೋದು, ಜೊತೆಗೆ ಅಲ್ಲೆಲ್ಲ ರೆಡಿ ಮಾಡ್ಕೊಳ್ಬೇಕಲ್ವ. ಪ್ರಿಪ್ರೇಷನ್ ಅಂದರೆ ಒಂದೇ ದಿನದಲ್ಲೇ ಆಗೋದಲ್ಲ ಅದು. ಸೊ ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಬಟ್ ನಮ್ಮ ಸಾತು ನೋಡಿಬಿಟ್ರೆ ಮತ್ತು ಹಠ ಮಾಡ್ಬೋದು ಅಂತ ಅಂದ್ಕೊಂಡು ಒಂದು ಸರಿ ಒಂದು ಸರಿ ಈ ರೀತಿ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಆವಾಗಿಂದ ಮತ್ತೆ ಯಾಕೆ ಬೇಕು ಅಂಥೇಳಿ ಸ್ಕೂಲ್ ಹತ್ರ ಹೋದರೆ ಹೊರ್ಗಡೆಯಿಂದನೇ ಲಂಚ್ ಬ್ಯಾಗು ಪ್ಯೂನ್ ಹತ್ರ ಕೊಟ್ಟು ಬಂದುಬಿಡ್ತೀನಿ ನಾನು. ಸೊ ಇವತ್ತು ಕೂಡ ಹಾಗೆ ಮಾಡಿದೆ. ಅವ್ನ ಮಾಡಲ್ ಕೂಡ ನೀವೇ ತೊಗೊಂಡು ಹೋಗ್ಬಿಡ್ರಿ ಅಂತ ಕೊಟ್ಟು ಹೊರ್ಗಡೆಯಿಂದನೇ ಬಂದೆ. ಎಲ್ಲ ಪ್ರಿಪ್ರೇಷನ್ ನೋಡಿ ಸ್ವಲ್ಪ ಅದನ್ನು ನೋಡಿದ ಕೂಡಲೇ ಅಲ್ಲಿದು ಒಂದು ವಾತಾವರಣ ಎಲ್ಲ ನೆನೆಸ್ಕೊಂಡು ಖುಷಿ ಅನ್ನಿಸ್ತಾ ಇದೆ. ಬಟ್ ನಾಳೆ ಅವನು ನಾವು ಹೋಗಿರುವಾಗ ಏನು ಮಾಡ್ತಾನೋ ಗೊತ್ತಿಲ್ಲ. ಇವನ್ ಅವರು ಮಿಸ್ ಕೂಡ ಅದೇ ಹೇಳ್ತಾಯಿದ್ರು, ಸೊ ಇಷ್ಟೆಲ್ಲ ನೀವು ರೆಡಿ ಮಾಡಿದ್ದೀರಿ, ಅವನು ಅವನು ಕೂಡ ಎಲ್ಲ ಹೇಳ್ತಾನೆ ನಮ್ಮ ಮುಂದೆ, ಬಟ್ ನೀವು ನಾಳೆ ಬಂದುಬಿಟ್ರೆ ಏನು ಮಾಡ್ತಾನೋ ಗೊತ್ತಿಲ್ಲ, ಅದೇ ಭಯ ಆಗ್ತಿದೆ. ಅವ್ನು ನೋಡಿದ್ರೆ ಎಲ್ಲ ಚೆನ್ನಾಗಿ ಮಾಡ್ತಾನೆ ಅಂತ ಹೇಳ್ತಿದ್ದಾರೆ. ನನಗೂ ಕೂಡ ನಮ್ಮ ಮಕ್ಳದ್ದು ನೋಡಬೇಕಂದ್ರೆ ಖುಷಿ ಅಲ್ವಾ. ನಾವು ಹೋಗಿದ್ದಾಗ ಅವನು ಅಲ್ಲಿ ಏನಾದರೂ ಹೇಳಲಿಲ್ಲ, ನಮ್ಮ ಕಡೆನೇ ಅವನು ನೋಡೋದಕ್ಕೆ ಸ್ಟಾರ್ಟ್ ಮಾಡ್ದ ಅಂದರೆ ಎಲ್ಲ ಎಡವಟ್ಟಾಗುತ್ತೇನೋ, ಅದಕ್ಕೆ ಹೋಗೋದೋ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾಳೆ ಏಯ್ಟ್ ತರ್ಟಿಗೆಲ್ಲ ಸ್ಕೂಲಲ್ಲಿ ಇರಬೇಕು ಅಂತ ಹೇಳಿದ್ದಾರೆ ಮಕ್ಕಳಿಗೆ. ಸೊ ಏಯ್ಟ್ ತರ್ಟಿಗೆ ಅವನ್ನ ರೆಡಿ ಮಾಡಿ ಕಳಿಸಿ ಬೇಗ ಹೋದರೆ ನಾನು ಕೂಡ ಬೇರೆ ಮಕ್ಕಳದ್ದು ಕೂಡ ಸ್ವಲ್ಪ ಎಕ್ಸಿಬಿಷನ್ ಅಂದರೆ ಈಗ ಮ್ಯಾಥ್ಸ್ ಸೈನ್ಸ್ ಎರಡೂ ಕೂಡ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಪಾಪ ಮಕ್ಕಳೆಲ್ಲ, ಎಷ್ಟು ಎಫರ್ಟ್ ಹಾಕಿ ಮಾಡಿದ್ದಾರೆ. ಅವ್ರು ಆಲ್ಮೋಸ್ಟ್ ಗ್ರೂಪಲ್ಲಿ ಎಲ್ಲದು ಕೂಡ ಪ್ರಿಪ್ರೇಷನ್ ಏನೇನು ನಡೆದಿದೆ ಅಂತ ಶೇರ್ ಮಾಡ್ಕೊಳ್ತಾ ಇದ್ದಾರಲ್ವ, ಖುಷಿ ಅನಿಸುತ್ತೆ ಅದೆಲ್ಲ ನೋಡಿದ್ರೆ. ಅದನ್ನೆಲ್ಲ ನಾನು ನೋಡಬೇಕು ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಇವನೇನಾದರೂ ಅಲ್ಲಿ ಹೋಗಿದ್ದಾಗ ನಮ್ಮನ್ನು ನೋಡಿದರೆ ಹಠ ಮಾಡ್ತಾನೇನೋ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವನ್ ನಮ್ಮ ಫ್ಯಾಮಿಲಿನಲ್ಲಿ ಹೇಳಿದ್ದೀವಿ, ಇನ್ವೈಟ್ ಮಾಡಿದ್ದೀವಿ, ನಾಳೆ ಈ ಥರ ಸಾತೋದು ಇದೆ ಬರ್ರಿ, ಅದ್ರ ಜೊತೆ ಬೇರೆ ಬೇರೆ ಮಕ್ಕಳೆಲ್ಲ ಮಾಡ್ತಾ ಇದ್ದಾರೆ ಅಂತ ಇವನ್ ಫ್ರೆಂಡ್ಸ್ಗೂ ಕೂಡ ಹೇಳ್ತಾ ಇದ್ದೀನಿ. ಅವರು ಕೂಡ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಥರ ಟೈಮಲ್ಲಿ ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನೇನಾಗುತ್ತೆ ನೋಡಬೇಕು ನಾಳೆ ಅವನು ಏನು ಮಾಡ್ತಾನೋ ಏನೋ. ಬಟ್ ಈ ಏಜಲ್ಲಿ ಅವನು ಮಾಡ್ತಿರೋದೇ ಗ್ರೇಟ್ ಅಲ್ವಾ. ನಾವು ಅವನ ಏಜಲ್ಲಿ ಏನೆಲ್ಲ ಮಾಡಿದ್ವಿ ಅದೆಲ್ಲ ಯೋಚನೆ ಮಾಡಿದಾಗೆ, ಸೊ ಹೇಗಾದರೂ ಮಾಡಲಿ ಏನಾದರೂ ಮಾಡಲಿ, ಅಟ್ಲೀಸ್ಟ್ ಇಷ್ಟಾದರೂ ಮಾಡಿದಾನಲ್ಲ, ಅದು ನಾಲೆಜ್ ಕೂಡ ಅವನಿಗಿದೆ ಅಲ್ಲ ಅಷ್ಟೇ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಬೇಕು ಏನೇನೆಲ್ಲ ಆಗುತ್ತೆ ಅಂತ. ಸೊ ಇವತ್ತಿನ ವಿಡಿಯೋ ಇನ್ನು ಏನೆಲ್ಲ ಇರುತ್ತೆ ಶೇರ್ ಮಾಡ್ತಾ ಹೋಗ್ತೀನಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ನಿಮಗೆಲ್ಲ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಸಾತಂದು ಸ್ಕೂಲು. ಅವರು ವಿಡಿಯೋ ಮಾಡಿ ಹಾಕಿದ್ರು ಗ್ರೂಪಲ್ಲಿ, ಅದನ್ನು ನಾನು ಜಸ್ಟ್ ನಿಮಗೆ ಇಲ್ಲಿ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಎಲ್ಲ ಮಕ್ಕಳು ರೆಡಿ ಮಾಡಿದ್ದಾರೆ ಮಾಡಲ್ಸ್ ಎಲ್ಲದು ಕೂಡ ಅಂತ ಹೇಳ್ಬಿಟ್ಟು. ಸೊ ನೋಡಲಿಕ್ಕೇ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ಹೇಳಲಿಕ್ಕೂ ಕೂಡ ಆಗಲ್ಲ. ಇವಾಗೇ ಇಷ್ಟು ಕ್ಯೂರಿಯಾಸಿಟಿ ಇದೆ ಅಂತ ಅಂದರೆ ನಾಳೆ ಎಕ್ಸಿಬಿಷನ್ ದಿನ ಹೇಗೆಲ್ಲ ಇದ್ದಿರ್ಬೋದು ಅಂತ ಜಸ್ಟ್ ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವನು L K G U K G ಮಕ್ಕಳಷ್ಟೇ ಅಲ್ಲದೇ ನರ್ಸರಿ ಮಕ್ಕಳು ಕೂಡ ಅಷ್ಟೇ ಚೆನ್ನಾಗಿ ವರ್ಕೌಟ್ ಮಾಡಿದ್ದಾರೆ. ಇದರಿಂದ ಎಲ್ಲರ ಶ್ರಮ ಇರುತ್ತೆ ಅಂತಲೇ ಹೇಳ್ಬೋದಲ್ವಾ. ಸೊ ಪೇರೆಂಟ್ಸ್ ಎಫರ್ಟ್ ಕೂಡ ಹಾಕಿರ್ತಾರೆ, ಇವನು ಟೀಚರ್ಸು, ಸ್ಕೂಲಲ್ಲಿರೋ ಎಲ್ಲರೂ ಕೂಡ ಅಷ್ಟೇ ಎಫರ್ಟ್ ಹಾಕಿರ್ತಾರೆ. ತುಂಬ ಖುಷಿ ಅನಿಸುತ್ತೆ ನಾವು ಮಕ್ಕಳಿಗೆ ಅಲ್ಲಿ ಇಲ್ಲಿ ಅಂತ ಹೇಳ್ಬಿಟ್ಟು ಎಂಟರ್ಟೈನ್ಮೆಂಟ್ ಮಾಡೋದಕ್ಕಿಂತ ಇಂಥದ್ದೆಲ್ಲ ಮಾಡೋದ್ರಿಂದ ಒಂದು ಒಳ್ಳೆ ನಾಲೆಜ್ ಸಿಗುತ್ತೆ ಅಂತಲೇ ಹೇಳ್ಬೋದು ಮಕ್ಕಳಿಗೆ. ಬಟ್ ಅದು ಖುಷಿ ಕೂಡ ಮಕ್ಳಿಗೆ ಸಿಗುತ್ತೆ, ಲೈಫ್ ಟೈಮ್ ಮೆಮೊರಿ ಇರುತ್ತೆ ಮಕ್ಕಳಿಗೆ ಇಂಥದ್ದೆಲ್ಲ ಮಾಡಿಸಿದಾಗ. ಅವರಲ್ಲಿರುವಂಥ ನಾಲೆಜ್ ಕೂಡ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಗೇನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇಂಥದ್ದೆಲ್ಲ ಆವಾಗವಾಗ ಅಕಾಡೆಮಿಕ್ ಇಯರಲ್ಲಿ ಸ್ಕೂಲ್ಗಳಲ್ಲಿ ಮಾಡಿಸೋದು ತುಂಬಾ ಒಳ್ಳೆಯದು. ಇದ್ರ ಜೊತೆಗೆ ಸ್ವಲ್ಪ ನನ್ನ ಚೈಲ್ಡ್ಹುಡ್ ಡೇಸ್ ಕೂಡ ನೆನಪಾಯಿತು. ನನ್ನ ಸ್ಕೂಲ್ ಡೇಸ್ ಟೈಮಲ್ಲಿ ನಾವು ಈ ರೀತಿ ಎಲ್ಲ ಮಾಡ್ತಾಯಿರೋದು. ಬಟ್ ಏನಪ್ಪ ಅಂತಂದರೆ ಇಷ್ಟು ವೆರೈಟೀಸಲ್ಲಿ ಇಷ್ಟು ಅಂದರೆ ತುಂಬ ಪ್ರಾಕ್ಟಿಕಲ್ ಆಗಿ ಅನ್ನೋ ಥರ ಈ ರೀತಿ ಎಲ್ಲ ನಾವು ಮಾಡ್ತಾ ಇರಲಿಲ್ಲ. ಸುಮ್ಮನೆ ಸಿಂಪಲ್ ಅನ್ನೋ ಥರ ಇರ್ತಿತ್ತು. ಬಟ್ ಕಲರ್ಫುಲ್ಲಾಗಿ ಇಷ್ಟು ಪ್ರಾಕ್ಟಿಕಲ್ ಆಗಿ ಏನಪ್ಪ ನಿಜವಾಗ್ಲೂ ಇದೇನಾ ಇಲ್ಲಿ ಅನ್ನೋ ಥರನೇ ತೋರಿಸಿದ್ದಾರೆ. ಅಷ್ಟು ಕಣ್ಣು ಕುಕ್ಕೋಗುತ್ತೆ. ಸೊ ತುಂಬ ಖುಷಿ ಅನ್ನಿಸ್ತಾ ಇದೆ ಇದನ್ನೆಲ್ಲ ನೋಡಿದಾಗ. ಸೊ ತುಂಬ ಎಕ್ಸೈಟ್ಮೆಂಟಿಂದ ನಾಳೆ ಆ ದಿನ ಯಾವಾಗ ಬರುತ್ತೆ ಅಂತ ಕಾಯ್ತಿದ್ದೀನಿ. ಪಾಪ ಸ್ಕೂಲಲ್ಲಿ ಟೀಚರ್ಸು, ಅವರ ಮ್ಯಾನೇಜ್ಮೆಂಟು, ಎಲ್ಲರೂ ಫ್ಯಾಕಲ್ಟಿ ಎಲ್ಲರೂ ಕೂಡ ಅಷ್ಟೇ ಕ್ಯೂರಿಯಾಸಿಟಿಯಿಂದ ಇರ್ತಾರೆ. ಅವರೆಲ್ಲ ಎಷ್ಟು ಎಫರ್ಟ್ ಹಾಕಿರ್ತಾರೆ ಅಂತ ಗೊತ್ತಾಗುತ್ತೆ. ಸೊ ಖುಷಿ ಅನ್ನಿಸ್ತಾ ಇದೆ. ಇದೆಲ್ಲ ಹಾಗೆ ಸಿಂಪಲಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕೂಡ ಇದರಲ್ಲಿ ತಿಳಿಸಿ. ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ ಇಷ್ಟ ಆಯಿತು ಅಂತ ಅಂದರೆ. ಸೊ ಇದೆಲ್ಲ ಮಾಡಲ್ನು ಕೂಡ ನಾನು ಹೋಗ್ಬಿಟ್ಟು ನೋಡಬೇಕು, ಮಕ್ಕಳ ಬಾಯಿಂದ ಕೇಳಬೇಕು ಅಂತ ಆಸೆ ಇದೆ. ಏನಾಗುತ್ತೆ ನೋಡಬೇಕು. ಸೊ ಕಾಯ್ತಾ ಇದ್ದೀನಿ ಆ ದಿನಕ್ಕೆ. ಇದನ್ನು ಅವರು the biggest fest ಅಂತಲೇ ಹಾಕಿದ್ದಾರೆ, ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಫೆಸ್ಟ್ ಅಂತಲೇ ಹಾಕಿದ್ದಾರೆ. ಒಂದು ಫೆಸ್ಟಿವಲ್ ಥರನೇ ಸೆಲೆಬ್ರೇಟ್ ಮಾಡೋದು ಅಲ್ವಾ ಅವ್ರ ಸ್ಕೂಲಲ್ಲಿ ಅಂತಂದರೆ. ಸೊ ತುಂಬ ಖುಷಿ ಅನಿಸುತ್ತೆ. ಈ ರೀತಿ ಇವತ್ತಿನ ಕಂಪ್ಲೀಟ್ ವೀಡಿಯೋನಲ್ಲಿ ಆಲ್ಮೋಸ್ಟು ಎಕ್ಸಿಬಿಷನ್ಗೆ ಏನೆಲ್ಲ ಪ್ರಿಪ್ರೇಷನ್ ನನ್ನ ಮಗಂದಾಗಿರ್ಬೋದು, ಬೇರೆ ಎಲ್ಲದೂ ಕೂಡ ಹಾಗೆ ತೋರಿಸ್ತಾ ಇದ್ದೀನಿ. ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ನಿಮಗೆಲ್ಲ. ಇನ್ನೂ ಸಾಕಷ್ಟು ವೀಡಿಯೋಸ್ ಎಲ್ಲ ಬೇರೆ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಮಾಡಿರೋರು, ನಮ್ಮ ಈಗ ಒಂದು ಊರು ಅಂದರೆ ಎಲ್ಲ ನಮಗೆ ಹತ್ರದವರೇ ಗೊತ್ತಿರೋರೇ ಇರ್ತಾರೆ. ಆಲ್ಮೋಸ್ಟ್ ಅವರು ಕೂಡ ಹೇಗೆಲ್ಲ ಮಾಡಿದ್ದಾರೆ ಅದನ್ನೆಲ್ಲ ಅವ್ರ ಜೊತೆ ನಾನು ಕೇಳಿಕೊಂಡು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ, ಸಾಧ್ಯ ಆದರೆ ಅದಕ್ಕೆ ಪ್ರಯತ್ನ ಪಡ್ತೀನಿ. ಬೇರೆಯವ್ರದ್ದು ಕೂಡ ಹೇಗೆಲ್ಲ ಇರುತ್ತೆ ಅಂತ ನಮಗೂ ಕೂಡ ಕ್ಯೂರಿಯಾಸಿಟಿ ಇದೆ, ಬಟ್ ಲೈಫ್ ಟೈಮ್ ಮೆಮೊರಿ ಇರುತ್ತೆ ಯೂಟ್ಯೂಬಲ್ಲಿ ಶೇರ್ ಮಾಡೋದ್ರಿಂದ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸಾಧ್ಯವಾದಷ್ಟು ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಈಗ ನನ್ನ ಮಗನಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇತ್ತು ಅದೇ ಟಾಪಿಕ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದೇ ಟಾಪಿಕ್ ಮೇಲೇ ಅವನಿಗೆ ವರ್ಕೌಟ್ ಮಾಡಿಸ್ತಾ ಇದ್ದೀನಿ. ಅವನಿಗೆ ಇಷ್ಟ ಇಲ್ಲದೆ ಇರೋದು ಮಾಡಿದರೆ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು, ಆ್ಯಂಡ್ ಅದರ ಕ್ಯೂರಿಯಾಸಿಟಿ ಕೂಡ ಹೋಗ್ಬಿಡುತ್ತೆ, ಮಕ್ಕಳಲ್ಲಿ ಇಂಟ್ರೆಸ್ಟ್ ಕೂಡ ಕಡಿಮೆ ಆಗಿಬಿಡುತ್ತೆ ಅಂತ ಅಂದ್ಕೊಂಡು. ಆ್ಯಕ್ಚುಲಿ ಅವರು ಸ್ಕೂಲ್ ಬಗ್ಗೆ ಮಾಡಿರಿ ಅಂತಲೇ ಹೇಳಿದರು, ಬಟ್ ಅದು ಅವನಿಗೆ ಇಂಟ್ರೆಸ್ಟ್ ಇರಲಿಲ್ಲ, ಅದಕ್ಕೋಸ್ಕರ ಬೇಡ ಅಂತ ನಾವು ಇನ್ನೊಂದು ಬೇರೆ ಟಾಪಿಕ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ.
My name is Satvik. I am studying in U K G. My school name is Akshara Vedya English Medium School, Maski. This is a model of this is a model of addition. We can add and count numbers.
Okay, ಮುಂದೆ ಏನಪ್ಪಿದು?
Ed- Addition.
Edition. Okay, This is three, this is five. Answer ಎಷ್ಟಾಗುತ್ತೆ ನೋಡು.
ಈ ಕಡೆ ಈ ಕಡೆ ಫೈವ್ ಆಗ್ತದೆ.
ಈ ಕಡೆ ಫೈವ್ ಹಾಕು, ಈ ಕಡೆ ತ್ರೀ ಹಾಕು. ಎಷ್ಟಾಗ್ತಿ ಅಲ್ಲಿ?
ಫೈವ್.
ಹ್ಞೂ, ಹಂಗೆ ಒಂದು ಸಿಂಗಲ್ ಒಂದೊಂದು ಹಾಕ್ಬೇಕು, ಒಂದೊಂದೇ ಹಾಕು, ಕೌಂಟ್ ಮಾಡಿ ಹಾಕು, ಒಂದೊಂದೇ ಹಾಕು. ಒನ್ ಹಾಕ್ಬಿಡತ್ತಾ ಹೋತವು.
ಒನ್
ಟೂ
two three four
ಹಾಕ್ ನೀನು, ಎಲ್ಲಿ ಹೋದು ಅಂತ ನೋಡ್ಬೇಡ.
five
next ಈ ಕಡೆ ಎಷ್ಟು ಹಾಕ್ಬೇಕು?
three.
ಹ್ಞೂ ಹ್ಞೂ
One two three.
ಹ್ಞೂ ಕೌಂಟ್ ಮಾಡಿ ಇವಾಗ.
One two three four five six seven eight.
ಹ್ಞೂ ಏಯ್ಟ್ ಬಂದ್ರೆ ಏನು ಮಾಡ್ಬೇಕು ನೀನು? ಆನ್ಸರು ಆ ಕಡೆ, ಆ ಕಡೆ ಆನ್ಸರಿಂದ ಆ ಕಡೆ. ಹ್ಞೂ this is answer.
This is answer.
Okay, next ಇನ್ನೊಂದು ಟ್ರೈ ಮಾಡಮ್ಮ.
ಹ್ಮ್ ಇವೆರಡು ತೆಗಿಯಪ್ಪ.
ಹ್ಞೂ ಹ್ಞೂ ಇವೆರಡು ಇವೆಲ್ಲ ಕ್ವಶನ್. ಇವು ಇವು ಕ್ವಶನ್ ಈ ಕಡೆ ಇರ್ತಾವು, ನಿನಗೆ ಆನ್ಸರಿಂದ ಈ ಕಡೆ ಕೊಟ್ಟಿರ್ತೀವಿ, ಈ ಕಡೆ ಕೊಟ್ಟಿರ್ತೀವಿ.
ಹ್ಮ್ ಅದನ್ನು ತೆಗೆದು ಅಪ್ಪ ಈಗ ಫೈವ್ ಸಿಕ್ಸ್.
ನೋಡಿ ಫ್ರೆಂಡ್ಸ್, ಇವಾಗ ನನ್ನ ಮಗನಿಗೆ ಹೇಗೆಲ್ಲ ಪ್ರಾಕ್ಟೀಸ್ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು, ಸೊ ಯಜಮಾನ್ರು ಅವನಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ. ಕೆಲವೊಂದಿಷ್ಟು ವರ್ಡ್ಸ್ಗಳನ್ನು ಎಲ್ಲ ಅದು ಒಂದು ಎಟ್ಲೀಸ್ಟು ಏನಾದರೂ ಅಲ್ಲಿ ಮಾತಾಡಿ ಆದರೂ ಹೇಳಬೇಕಲ್ವ, ಅದನ್ನೆಲ್ಲ ರೂಢಿ ಮಾಡಿಸಿದ್ವಿ. ಅದನ್ನೆಲ್ಲ ಹೇಳ್ತಾ ಇದ್ದಾನೆ ಫ್ರೀಯಾಗಿ. ಬಟ್ ಇಲ್ಲಿ ಹಾಕೋದು ಅದೆಲ್ಲ ಕೂಡ ಪ್ರಾಕ್ಟೀಸ್ ಮಾಡಿದ್ರೇ ಬರೋದಲ್ವ, ಅದಕ್ಕೋಸ್ಕರ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀವಿ. ಆದರೂ ಕೂಡ ಒಂದೊಂದೇ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಮತ್ತೆ ಬೇರೆ ಬೇರೆ ಥರ ಪ್ಲ್ಯಾನಿಂಗ್ಸ್ ಎಲ್ಲ ಬರ್ತಾಯಿತ್ತು. ಅದಕ್ಕೋಸ್ಕರ ಆ ಪ್ಲ್ಯಾನಿಂಗ್ಸ್ ಪ್ರಕಾರ ಮತ್ತೆ ಬೇರೆ ಬೇರೆ ಥರ ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಇದರಲ್ಲಿ ಸೆವೆನ್ ಪ್ಲಸ್ ಸಿಕ್ಸ್ ಅಂತ ಇದೆ ಅಲ್ವಾ, ಸೆವೆನ್ ಬೀಡ್ಸು ಅನ್ನೋ ಥರ ಗೋಲಿಗಳನ್ನು ಹಾಕ್ತಾ ಇದ್ದಾನೆ. ಈ ಕಡೆ ಸಿಕ್ಸ್ ಅನ್ನೋದು ಗೋಲಿಗಳನ್ನು ಹಾಕಿ ಎಂಡಲ್ಲಿ ಕೌಂಟ್ ಮಾಡಿ ಆನ್ಸರ್ ಏನು ಬರುತ್ತೆ ಆನ್ಸರ್ದು ಶೀಟಲ್ಲಿ ಬರೆದು ಹಾಕಿದ್ದೀವಿ. ಆ ನಂಬರ್ಸ್ನ ಅಲ್ಲಿ ಇನ್ಸರ್ಟ್ ಮಾಡ್ತಾನೆ. ಸೊ ಈ ರೀತಿ ಒಂದು ಮಾಡೆಲ್ನ ರೆಡಿ ಮಾಡಿಸಿದ್ದೀವಿ. ಸೊ ಅವನು ಅದನ್ನೆಲ್ಲ ಚೆನ್ನಾಗಿಯೇ ಮಾಡ್ತಾ ಇದ್ದಾನೆ. ಹಾಗೆ ಹೇಳೋದು ಕೂಡ ತುಂಬ ಚೆನ್ನಾಗಿಯೇ ಹೇಳ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ ಅವ್ರ ಮಿಸ್ ಕೂಡ. ಸೊ ಡಿಫ್ರೆಂಟಾಗಿ ಇರಬೇಕು ಅಂತ ಅಂದ್ಕೊಂಡು ಈ ಚಿಕ್ಕ ಮಕ್ಕಳಿಗೆ ಈ ಥರದ್ದೆಲ್ಲ ಯಾಕೆ ಅಂತ ಅಂದ್ಕೊಂಡ್ರು ಕೂಡ, ಆದರೂ ಆ ಮಕ್ಕಳಲ್ಲಿ ಆ ಎಬಿಲಿಟಿ ಇರುತ್ತೆ. ನಾವು ಅದನ್ನು ಹುಡುಕಿ ಹೊರ್ಗಡೆ ತೆಗೆದ್ರೆ ಮಾತ್ರ ಅದು ಮಕ್ಕಳು ಮಾಡ್ತಾರೆ. ಚಿಕ್ಕ ಮಕ್ಕಳು ಏನು ಮಾಡ್ತಾರೆ, ಅವ್ರಿಗೆಲ್ಲ ಹೆವಿ ಆಗುತ್ತೆ ಅಂತ ಬಿಟ್ಟರೆ ಆ ಮಕ್ಕಳನ್ನ ಮತ್ತೆ ನಾವೇ ಹಾಳು ಮಾಡ್ದಾಗ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಇವಾಗ ನಾವು ಏನು ಹೇಳ್ಕೊಟ್ರು ಕೂಡ ಮಾಡ್ತಾನೇ ಇದ್ದಾನೆ ನನ್ನ ಮಗ ಕೂಡ. ಅದೊಂಥರ ಖುಷಿ ಅನ್ನಿಸ್ತಾ ಇದೆ. ಇದು ಮೊದಲು ನಾವು ಮಾಡೆಲ್ ರೆಡಿ ಮಾಡಿದ ಕೂಡಲೇ ಅವನಿಗೆ ತೋರಿಸ್ತಾ ಇರೋದು. ಅದಾಗಿದ ನಂತರ ಮತ್ತೆ ಬೇರೆ ಥರ ನಾನು ಪ್ರಿಪ್ರೇಷನ್ ಕೊಡ್ತಾ ಇದ್ದೀನಿ ಹಾಗೆಯೇ. ಸೊ ಒಂದೊಂದು ಐಡಿಯಾಸ್ಗಳು ಕೂಡ ನಮಗೆ ಬಂದಾಗ ಬಂದಾಗ ಅವನಿಗೆ ಈಸಿ ಆಗೋ ಥರ ನೋಡಿಕೊಂಡು ನೋಡಿಕೊಂಡು ಮಾಡ್ತಾಯಿದ್ದೀವಿ. ಈವನ್ ಆ ಗೋಲಿಗಳನ್ನು ಕ್ಯಾರಿ ಮಾಡೋದಾಗಿರ್ಬೋದು, ನಂಬರ್ನ ಕೌಂಟ್ ಮಾಡಿಬಿಟ್ಟು ಅಲ್ಲಿ ಇನ್ಸರ್ಟ್ ಮಾಡೋದಾಗಿರ್ಬೋದು, ಅದೆಲ್ಲ ಸ್ವಲ್ಪ ಅವನಿಗೆ ಕಷ್ಟ ಆಗ್ತದಾ ಅಂತ ಅಂದ್ಕೊಳ್ತಾ ಇದ್ವಿ. ಅದೇ ಟೈಮಲ್ಲೇ ಸ್ವಲ್ಪ ಬೇರೆ ಏನಾದರೂ ಚೇಂಜಸ್ ಮಾಡೋಣ ಅಂತ ಅದನ್ನೇ ಯೋಚನೆ ಮಾಡ್ತಾಯಿದ್ವಿ. ಬೌಲಲ್ಲಿ ಹಾಕಿದರೆ ಅವ್ನು ಹಾಕೋಷ್ಟರಲ್ಲಿ ಕೆಳಗಡೆ ಬಿದ್ದೋಗ್ಬಿಡೋದು, ಅಲ್ಲೆಲ್ಲ ಆರಿಸ್ಕೋತ ಕೂಡೋದಕ್ಕೆ ಸರಿ ಅನ್ಸೋದಿಲ್ಲ. ಇವನ್ ಇಲ್ಲಿ ಕೌಂಟ್ ಮಾಡಲಿಕ್ಕೂ ಕೂಡ ನೋಡಿ ಅಲ್ಲಿ ಆನ್ಸರ್ ಎಲ್ಲಿದೆ ಅಂತ ಹುಡ್ಕಾಡಬೇಕಾಗಿದೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ಅಂದ್ಕೊಂಡು ಮತ್ತು ಆನ್ಸರ್ ಎಲ್ಲ ಅವನು ಒಂದೊಂದರಲ್ಲೇ ಆ್ಯಕ್ಚುಲಿ ಒನ್ ಟು ಟೆನ್ವರೆಗೂ ಕ್ವಶನ್ನಲ್ಲಿ ಹಾಕೋದಕ್ಕೆ ಅಂತ ಮಾಡಿದ್ದೀವಿ. ಇವನ್ ಆನ್ಸರಲ್ಲಿ ಒನ್ ಟು ಟ್ವೆಂಟಿವರೆಗೂ ಮಾಡಿದ್ದೀವಿ. ಟ್ವೆಂಟಿವರೆಗೂ ಕೂಡ ಆನ್ಸರ್ ಅಷ್ಟರೊಳಗಡೆ ಬರ್ತಿರುತ್ತೆ ಅಂತೇಳ್ಬಿಟ್ಟು ಅದಕ್ಕೋಸ್ಕರ ಅವನಿಗೆ ಮತ್ತು ಆ ಥರ ಕಷ್ಟ ಅನಿಸುತ್ತೆ ಅಂತ ಈ ರೀತಿ ಜಸ್ಟು ಈಗ ಮನೆಯಲ್ಲೇ ಇರೋವಂಥ ಬಾಕ್ಸನ್ನ ಅರೇಂಜ್ ಮಾಡಿ ಆ ಬಾಕ್ಸಲ್ಲಿ ಅವನಿಗೆ ಈ ಕಡೆ ಕ್ವಶನಲ್ಲಿರೋ ನಂಬರ್ಸ್ಗಳನ್ನು ಇಟ್ಬಿಟ್ಟು ಆ ಕಡೆ ಆನ್ಸರಲ್ಲಿರೋ ನಂಬರ್ಗಳನ್ನು ಇಟ್ಟಿದ್ದೀವಿ. ಆನ್ಸರ್ ಇಷ್ಟು ಬಂದಿದೆ ಅಂತ ಕೌಂಟ್ ಮಾಡಿದ ಕೂಡಲೇ ಅದರಲ್ಲಿ ಆನ್ಸರ್ನ ಪುಟ್ ಮಾ ಇನ್ಸರ್ಟ್ ಮಾಡೋದಕ್ಕೆ ಬರುತ್ತೆ ಅಂತ ಅಂದ್ಕೊಂಡು ಈ ಥರ ಈಸಿ ಆಗಿರುತ್ತೆ, ಅವನು ಅದನ್ನೆಲ್ಲ ಹುಡ್ಕಾಡ್ಕೊತ ಕೂಡೋದು ಕಷ್ಟ ಆಗ್ಬೋದು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಇದೊಂದು ಮೆಥಡ್ ಸ್ವಲ್ಪ ನಾವು ಮಾಡ್ತಾ ಮಾಡ್ತಾ ನೆನಪಾಯಿತು, ಈ ಥರ ಮಾಡಿದರೆ ಡಿಫ್ರೆಂಟಾಗಿರುತ್ತೆ ಅಂತ ಮಾಡ್ಕೊಂಡ್ವಿ.
Good evening everyone. My name is Shivani. I am studying in fourth standard. I am explaining about abacus. Abacus is a simple calculating device and it called as counting frame. It consists a wooden frame, rods and beads.
ಅವನು
These are lower beads, these are upper beads. Each rod represents a different place value, ones, tens, hundreds, thousands, and so on. Lower bead value is one. Upper bead value is five. Thank you. Be- benefits.
ಹಾಕ್ಕೊಂಡಿದೀಯಾ? ಹ್ಞೂ
Without three digit
ಹ್ಞೂ ಇರಲಿ, ಅಲ್ಲಿ ವಿದೌಟ್ ಇರೋದು ವಿದೌಟೇ ಹೇಳ್ಸಂತು. ಹ್ಞೂ ನೆಕ್ಸ್ಟ್ ವಿತ್ ಅಬ್ಯಾಕಸ್ಸೇ ಮಾಡು. Add three,
three
add seventy five.
at seventy-five.
ಇದನ್ನು ಹಿಂದೆ ಸರ್ಸು, ಥ್ರೆಡ್ ಥ್ರೆಡ್. ಹ್ಞೂ Add ninety,
Add nine.
add three,
Add three.
add seventy five,
Add seventy-five.
add ninety,
Add ninety.
add eight,
Add eight.
that is
One seventy-six.
ಹ್ಞೂ next add three,
Add three.
add twenty eight, Add forty.
Add forty.
R A
Add ninety.
double
And
That is
one sixty-one.
right answer. Add one.
Add one.
Add sixty.
N
Add sixty.
Add forty.
Add forty. Add forty.
Add nine.
Add nine.
That is
One ten.
Add nine.
Add nine.
Add fifty.
Add fifty.
Add thirty-one.
Add thirty one.
Add thirty.
Thirty.
That is
One twenty.
Good. Next, without without abacus. Add three.
Three.
Add seven.
Add seven.
Add two.
Add two.
Add nine. Add seven.
Add seven.
That is Add seven.
Nineteen. Add seven.
Add four.
Add four.
Add eight.
Add eight.
Add one.
Add one.
That is Good answer.
Twenty.
Add thirty-nine. Add two.
Add two.
Add eight.
Add eight.
Add three.
Add three.
Add eight.
Add eight.
That is
Twenty-one.
Hmm. Next, add four.
Add four.
Add eight.
Add eight.
Add eight again.
Add eight again.
Add eight again.
Again. Yes.
That is add eight. Add eight again. Add four. Add five. That is
Twenty-five.
ನಿಂದ ಆನ್ಸರ್ ಬಂತಾ? ಹೆಂಗ್ ಬಂತು? ಹ್ಞೂ, ಫಾರ್ಮುಲಾ ಯೂಸ್ ಮಾಡಿದ್ಯಾ? ಹ್ಞೂ ಹ್ಞೂ Once again, add four. Add eight. Add eight ಮಾಡಿದ್ರಾ? Add eight again.
ನೋಡಿ ಫ್ರೆಂಡ್ಸ್, ಇವಾಗ ಟ್ಯೂಷನ್ ಟೈಮಲ್ಲಿ ಕೂಡ ಮಕ್ಕಳಿಗೆ ಎಕ್ಸಿಬಿಷನ್ಗೆ ಏನೆಲ್ಲ ಇದೆ ಅದನ್ನು ಸ್ವಲ್ಪ ಪ್ರಿಪ್ರೇಷನ್ ಕೊಡ್ತಾ ಇದ್ವಿ. ಅದೇ ಟೈಮಲ್ಲಿ ಬೇರೆ ಮಕ್ಕಳು ಅಂದರೆ ಬೇರೆ ಸ್ಕೂಲ್ ಕಡೆಯಿಂದ ಬಂದಿರೋ ಮಕ್ಕಳು ಇವರೆಲ್ಲ. ಟ್ಯೂಷನಲ್ಲಿ ಆಲ್ ಆಲ್ಮೋಸ್ಟ್ ಅಲ್ಲಿ ಬೇರೆ ಬೇರೆ ಮಕ್ಕಳೆಲ್ಲ ಇರ್ತಾರಲ್ವ, ಸೊ ಅಬ್ಯಾಕಸಲ್ಲಿ ಬೇರೆ ಇರೋ ಮಕ್ಕಳು ಇವರು. ನನ್ನ ಹತ್ರ ಇರೋ ಸ್ಟೂಡೆಂಟ್ಸು ಅಬ್ಯಾಕಸ್ ಸ್ಟೂಡೆಂಟ್ಸ್ಗೂ ಈ ಸ್ಟೂಡೆಂಟ್ಸ್ಗೂ ಡಿಫ್ರೆನ್ಸ್ ನೋಡೋಣ ಜಸ್ಟು ಅಂತ ಅಂದ್ಕೊಂಡು ಈ ಮಕ್ಕಳು ಕೂಡ ಅಬ್ಯಾಕಸ್ನ ಕಲ್ತಿದ್ದಾರೆ. ಬಟ್ ಏನಪ್ಪ ಅಂದರೆ ನಮ್ಮ ಮಕ್ಕಳಿಗೆ ಈ ಮಕ್ಕಳಿಗೆ ಡಿಫ್ರೆನ್ಸ್ ಅಂತಂದರೆ ನಮ್ಮ ಮಕ್ಕಳಿಗೆ ನಾವು ಹೇಳೋ ಮೆಥಡೇ ಬೇರೆ. ಆ ಮೆಥಡಿಂದ ಮಕ್ಕಳು ಫಾಸ್ಟಾಗಿ ಆನ್ಸರ್ ಮಾಡ್ತಾರೆ. ಬಟ್ ಈ ಮಕ್ಕಳು ತುಂಬ ಟೈಮ್ ತೊಗೊಳ್ತಾಯಿದ್ರು. ಜಸ್ಟ್ ನೋಡೋಣ ಅಂತ ನನಗೆ ಒಂದು ಕ್ಯೂರಿಯಾಸಿಟಿಯಿಂದ ನೋಡೋಣ, ನೀವು ಕೂಡ ಮಾಡಿ, ನಿಮಗೂ ಅಬ್ಯಾಕಸ್ ಕಲ್ತಿದ್ದೀರಲ್ವ, ಸ್ಕೂಲಲ್ಲೇ ಇದೆ ಅವ್ರಿಗೆ. ಆ್ಯಕ್ಚುಲಿ ಸಿಲೆಬಸ್ಸಲ್ಲಿ ಅಬ್ಯಾಕಸ್ ಕೂಡ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅವರು. ಅದಕ್ಕೋಸ್ಕರ ಸ್ಕೂಲಲ್ಲಿ ಅಂದರೆ ರೆಗ್ಯುಲರ್ ಟಚ್ ಕೂಡ ಇರ್ತಾರಲ್ವ, ಅದಕ್ಕೋಸ್ಕರ ಕೇಳಿ ನೋಡಿದೆ, ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಯಾವ ಥರ ಮೆಥಡ್ ಹೇಳಿದ್ದಾರೆ ನೋಡೋಣ ಅಂತ. ಬಟ್ ಆ ಮಕ್ಕಳು ತುಂಬ ಡಿಲೇ ಮಾಡ್ತಾಯಿದ್ರು. ಯಾವಾಗ ನಾವು ಈ ರೀತಿ ಮಕ್ಕಳಲ್ಲಿ ಇಂಪ್ರೂವ್ಮೆಂಟ್ ಕಾಣಬೇಕು ಅಂತಂದರೆ ಸರಿಯಾದ ವೇನಲ್ಲಿ ಹೋದರೆ ಮಾತ್ರ ಅದು ಇಂಪ್ರೂವ್ಮೆಂಟ್ ಕಾಣಿಸುತ್ತೆ, ಇಲ್ಲ ಅಂದರೆ ಕಾಣಿಸೋದಿಲ್ಲ. ಜಸ್ಟ್ ಅವಳಿಗೆ ಹೇಳೋ ಕ್ವಶನ್ಸ್ನೇ ನಾನು ಇಲ್ಲಿ ಈ ಮಕ್ಕಳಿಗೂ ಕೂಡ ಹೇಳ್ತಾ ಇದ್ದೆ. ಬಟ್ ಅವರು ಆನ್ಸರ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಅವರು ಕೂಡ ಮಾಡಿ ಮುಗಿಸಿದ್ರು. ಅದಕ್ಕೋಸ್ಕರ ಜಸ್ಟ್ ಕಂಪ್ಯಾರಿಸನ್ ನಿಮಗೆ ಹೇಳ್ತಾ ಇದ್ದೀನಿ. ಕೆಲವೊಂದು ಕಡೆ ಚೆನ್ನಾಗಿ ಇರುತ್ತೆ ಈ ಥರ ಮಕ್ಕಳು ಬೇಗ ಬೇಗ ಇಂಪ್ರೂವ್ಮೆಂಟ್ ಆಗಿಬಿಡ್ತಾರೆ. ಮೇನ್ ಏನಪ್ಪ ಅಂತಂದರೆ ಮೆಥಡ್ ಯಾವ್ದು ಯೂಸ್ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಹೇಳ್ಕೊಡೋ ಮೆಥಡ್ ಸರಿಯಾಗಿದ್ದರೆ ಮಕ್ಕಳು ಬೇಗ ಇಂಪ್ರೂವ್ಮೆಂಟ್ ಕಾಣ್ತಾರೆ ಇದರಲ್ಲಿ. ನೋಡಿ ಇಲ್ಲಿ ಒನ್ ಟು ತ್ರೀ ಇದು ಜಸ್ಟು ಆ್ಯಡ್ ಮಾಡಲಿಕ್ಕೆ ನಂಬರ್ಸ್ನ ಈ ಬಾಕ್ಸಲ್ಲಿ ಹಾಕಲಿಕ್ಕೆ ಅಂತ ಹಾಕ್ಕೊಂಡಿರೋದು. ಈ ಕಡೆ ಆನ್ಸರ್ ಆನ್ಸರ್ ಬಾಕ್ಸ್ ಇದೆ ಇಲ್ಲಿ. ಈ ಆನ್ಸರ್ ಬಾಕ್ಸಲ್ಲಿ ಈ ಎಲ್ಲ ನಂಬರ್ಸ್ಗಳನ್ನು ಲಾಸ್ಟಲ್ಲಿ ಆ್ಯಡ್ ಮಾಡಿರೋ ಆನ್ಸರ್ನ ಹಾಕಲಿಕ್ಕೆ ಅಂತ ಮಾಡಿರೋದು. ಈ ಗೋಲಿಗಳೆಲ್ಲ ಏನಿದೆ ಇದರಲ್ಲಿ ಆ್ಯಡ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಳೋವಂಥದ್ದು. ಸೊ ಇವಾಗ ಸಾತ್ವಿಕ್ ಸ್ಟಾರ್ಟ್ ಮಾಡ್ತಾನೆ, ಹೇಗೆ ಮಾಡ್ತಾನೆ ನೋಡ್ಕೊಳ್ಳೋಣ. Yes, hi sir and madam.
Hi sir, I'm madam.
ಹ್ಞೂ good morning everyone.
Good morning everyone.
ಹ್ಞೂ
Welcome to my school. My name is Satvik. I am studying in new K G. My school name is Akshara Vedya English Medium School, Maski. This is a model of addition. We can add and count numbers.
ನಾವು I am going to add.
Now,
Now I am going to add. Now I am going to add numbers.
I am going to add
Numbers ಯಾವ್ಯಾವ ತಗೊಳ್ತಿದ್ದಿ? ಅವಾಗ ಏನು ಹೇಳಬೇಕು? ನಾವು I am going to add two and four ಅಂತ ಇಡು ಅಲ್ಲಿ.
and four.
ಹ್ಞೂ ಹ್ಞೂ ಇಡು ಟೂ ಆ್ಯಂಡ್ ಫೋರ್ ಅಲ್ಲಿ ಬಾಕ್ಸಲ್ಲಿ ಹಾಕು.
four plus two.
ಹ್ಞೂ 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 ಇವು ಗೋಲಿ ತಗೋ, ಗೋಲಿ ತಗೋ. ಒಂದು ಇಡೀ ನಿನ್ನ ಕೈಗೆ ಎಷ್ಟು ಬಂದ್ಬಿಡ್ತಾವ ಅಷ್ಟು ತೊಗೊಂಬಿಡು.
One, two.
ಹ್ಞೂ
One, two, three, four.
ಹ್ಞೂ pencil, take a pencil. ಹ್ಞೂ ಕೌಂಟ್ ನಾವು.
One, two, three, four, five, six.
ಹ್ಞೂ we get
We get
ಹ್ಞೂ six in the answer.
six in the answer.
Thank you ಅಂತ ಹೇಳ್ಬಿಡ್ಬೇಕು ಅಷ್ಟೇ.
Thank you.
ಹಾಂ, ಮತ್ತೆ ಮಾಡ್ತೀಯ ಹಂಗೆ? ಇವತ್ತು ಮಾರ್ನಿಂಗ್ ನಾನು ಎಲ್ಲ ಕೆಲಸನೂ ಬಿಟ್ಟು ಮಗನಿಗೆ ಟೈಮ್ ಕೊಟ್ಬಿಟ್ಟು ಪ್ರಾಕ್ಟೀಸ್ ಮಾಡಿಸಿದೆ. ಇವಾಗ ನಾನು ಅವನಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇರೋದು ನೀವು ಕೇಳಿದ್ರಲ್ವ, ಆ ರೀತಿ ಜಸ್ಟು ಫಸ್ಟ್ ಅದನ್ನು ನಾನು ಅವನಿಗೆ ಹೇಳ್ಕೊಡೋ ಟೈಮಲ್ಲಿ ನಾನು ಅದನ್ನ ವೀಡಿಯೋ ಶೂಟ್ ಮಾಡ್ಕೊಂಡಿರೋದು. ಸೊ ಅದನ್ನು ಹೇಳ್ತಾ ಹೇಳ್ತಾ ಆಮೇಲೆ ಅವನೇ ಮಾಡ್ತಾ ಇದ್ದಾನೆ ನೋಡಿ, ಇವಾಗೆಲ್ಲ ಅವನೇ ಮಾಡ್ತಾ ಇರೋದು. ಸೊ ಅವನಿಗೆ ಸ್ವಲ್ಪ ಹೇಳ್ಕೊಟ್ಬಿಟ್ರೆ ಸಾಕು, ಇಂಟ್ರೆಸ್ಟ್ ಇತ್ತು ಅಂತಂದರೆ ಆರಾಮಾಗಿ ಮಾಡ್ಕೊಂಡ್ಬಿಡ್ತಾನೆ. ಬಟ್ ಆ ಕಾನ್ಫಿಡೆಂಟ್ ನನ್ನ ಹತ್ರ ಇರಲಿಲ್ಲ, ಇವನು ಮಾಡಿಬಿಡ್ತಾನ ಏನು ಅಂತ ಹೇಳ್ಬಿಟ್ಟು. ಸೊ ಅದು ಅವ್ರ ಮಿಸ್ ನಿನ್ನೆ ನನಗೆ ಕಾಲ್ ಮಾಡಿ ಹೇಳಿದರು. ಹೇಳಿದ ನಂತರ ಸ್ವಲ್ಪ ಎಲ್ಲೋ ಒಂದು ಕಡೆ ಧೈರ್ಯ ಬಂತು. ಅದಕ್ಕೆ ಇವತ್ತು ಏನು ಕೆಲಸ ಆಗದಿದ್ರು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಹೇಳ್ಕೊಟ್ಟೆ. ತುಂಬ ಚೆನ್ನಾಗಿ ಮಾಡ್ದ, ನಿಜ ಅಷ್ಟು ಖುಷಿ ಆಯಿತು. ಇಲ್ಲಿ ನಾನು ಬಾಕ್ಸಸ್ಸು ಆ ಕಡೆ ಈ ಕಡೆ ಆಗಿ ಮುರಿದೋಗಿತ್ತು, ಅದಕ್ಕೆ ಜಸ್ಟು ಇನ್ನೂ ಹೊಸದು ತೊಗೊಂಡು ಬಂದು ಹಾಕೋಣ, ಅಲ್ಲಿವರೆಗೂ ಈ ರೀತಿ ಸಿಂಪಲಾಗಿ ಇಡೋಣ ಅಂತ ಒಂದು ನೋಟ್ ಪ್ಯಾಡ್ಗಳ ಮೇಲೇ ಇಟ್ಟಿದ್ದೀನಿ. ಸೊ ಈಗ ನಾಳೆ ಎಕ್ಸಿಬಿಷನ್ಗೆ ಹೊಸದೊಂದು ತಂದುಬಿಟ್ಟು ಕೊಟ್ಟು ಕಳಿಸ್ಬೇಕು, ಅದಕ್ಕೋಸ್ಕರ. ಆದರೆ ಈಗ ಅವನಿಗೆ ಪ್ರಾಕ್ಟೀಸ್ ಪರ್ಪೋಸು ಹೇಗಿದೆನೋ ಹಾಗೆ ಮಾಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡ್ದ. ಜಸ್ಟ್ ನಾನೊಂದಿಷ್ಟು ಲೈನ್ಸ್ಗಳನ್ನು ಬೇರೆ ಬೇರೆ ಆ್ಯಡ್ ಮಾಡಿ ಅವನಿಗೆ ಇನ್ನಷ್ಟು ಪ್ರಾಕ್ಟೀಸ್ ಮಾಡಿಸಿದೆ. ಫೈನಲ್ ಆಗಿ ಒಂದು ಫೈವ್ ಟು ಸೆವೆನ್ ಟೈಮ್ಸ್ ಅವನು ರಿಪೀಟ್ ಮಾಡೋಷ್ಟರಲ್ಲಿ ತಾನೇ ಎಲ್ಲದು ಕೂಡ ಮಾಡೋದಕ್ಕೆ ರೆಡಿ ಆದ. ಸೊ ಅದೇ ಖುಷಿ. ನಾಳೆ ಅಲ್ಲಿ ಹೇಗೆ ಮಾಡ್ತಾನೋ ಗೊತ್ತಿಲ್ಲ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ನಾನು ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ, ಮಕ್ಕಳಿಗೆ ಯಾವ ರೀತಿ ಎಫರ್ಟ್ ಹಾಕಿದೆ ಅಂತ ತೋರಿಸಿದ್ದೀನಿ. ಸೊ ಇನ್ನೂ ಏನಾದರೂ ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಮಿಸ್ಟೇಕ್ ಇದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.